ಅಪ್ಪ, ಎಷ್ಟು ತೂಗುಡಿಸ್ತವ್ರೆ ಅಂದರೆ. ಫೈನಲಿ ಊರಿಗೆ ಬಂದಾಯಿತು. ಈ ಸೇವೆ ಕ್ಲೈಮೇಟ್ ಮಾತ್ರ ಮಸ್ತಾಗೈತೆ. ಒಂದು 6:30 ಈಗ ಅನ್ಲೋಡಿಂಗ್ ಹಾಕಿಸ್ಕೊಂಡವ್ರೆ. ನಮಸ್ಕಾರ ಗುರು, ಮತ್ತೆ ಮಂಗಳೂರು ಸೈಡ್ಗೆ ಲೋಡಾಗ ಎಂಟ್ರಿ ಆಗೈತೆ, ಲೋಡು ಬಂಟ್ವಾಳ ಎಂಟ್ರಿ ಆಗೈತೆ. ಈಗ ಆಲ್ಮೋಸ್ಟ್ ಸೆಕೆಂಡ್ ಶಿಫ್ಟಲ್ಲೇ ಲೋಡ್ ಆಯ್ತದೆ. ಬನ್ನಿ, ಸೆಕೆಂಡ್ ಶಿಫ್ಟಲ್ಲಿ ಲೋಡ್ ಗೀಡ್ ಮಾಡಿಸ್ಕೊಂಡು ನೈಟ್ ಆದಷ್ಟು ಹೋಗೋಣ. ಹೆಂಗಿದ್ರು ಅಲ್ಲಂತೂ ಸಂಜೆ 6 ಗಂಟೆ ಮೇಲೆ ಅನ್ಲೋಡ್ಗೆ ಹಾಕ್ಸ್ಕೊಳ್ಳೋದು, ಇನ್ನೂ ಬೇಜಾನ್ ಟೈಮ್ ಇರುತ್ತೆ. ಆದಷ್ಟು ನೈಟ್ ಟೈಮ್ ಹೊಡೆಯೋಣ, ಗಾಡಿ ಸ್ವಲ್ಪ ತಂಪಿರುತ್ತೆ, ಆರಾಮಾಗಿ ಹೋಗುತ್ತೆ. ಬನ್ನಿ, ಲೋಡ್ ಮಾಡಿಸ್ಕೊಂಡು ಸಿಗೋಣ. ಟೈಮ್ ಬಂದು 1 ಗಂಟೆ. ಲೋಡಿಂಗ್ ಗೀಡಿಂಗ್ ಎಲ್ಲ ಆಯಿತು. ಡೈರೆಕ್ಟ್ ಹಂಗೆ ಹೋಯ್ತಿದ್ದೆ, ಮನೆ ಕಡೆಗೆ ಬರ್ತಾ ಇರಲಿಲ್ಲ. ಚಾರ್ಜರ್ ಗಿರ್ಜರ್ ಎಲ್ಲ ಮನೇಲೇ ಬಿಟ್ಬಿಟ್ಟಿದ್ದೀನಿ. ಹಂಗೆ ಬ್ರಷ್ಷು ಗಿಶ್ಶು ಎಲ್ಲ ತೊಗೊಂಡು ಚಾರ್ಜರ್ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ನಾನು ಡೈರೆಕ್ಟು ಆದಷ್ಟು ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಹೊಡೆಯೋಣ. ಬನ್ನಿ, ಚಾರ್ಜರ್ ಗೀರ್ಜರ್ ಎಲ್ಲ ಎತ್ಕೊಂಡು ಹೊರಡೋಣ ಇಲ್ಲಿಂದ ಫಸ್ಟು. ಗುರು ನಮಸ್ಕಾರ, ನನ್ನ ನೈಟ್ ಶಿಫ್ಟ್ ಜರ್ನಿಗೆ ಸ್ವಾಗತ ಸುಸ್ವಾಗತ. ಈಗ ಇಲ್ಲಿಂದ ಹೊರಡೋಣ ಡೈರೆಕ್ಟ್. ಇನ್ನು ಪಾಯಿಂಟ್ಗಂತೂ ಡೈರೆಕ್ಟ್ ಹೋಗಲ್ಲ, ಯಾಕಂದರೆ ನಾಳೆ ಸಾಯಂಕಾಲನೇ ಅಲ್ಲಿ ಖಾಲಿ ಮಾಡೋದು. ಆಲ್ಮೋಸ್ಟು ನಿಧಾನಕ್ಕೆ ಎಷ್ಟಾಗುತ್ತೋ ಅಷ್ಟು ಹೋಗೋಣ. ನಮ್ಮ ಜೊತೆಗೆ ಇವತ್ತಿದ್ದಾರೆ 2 ಪ್ಯಾಕೆಟ್, 3-4 ಪ್ಯಾಕೆಟ್ ಬೋಟಿ, 2 ಪ್ಯಾಕೆಟ್ ಚಿಪ್ಸು, ಇವೆಲ್ಲ ಇದು ಸೈಡ್ಸು. ನನಗೆ ಅಲ್ಲಿವರೆಗೂ ಹೋಗ್ಬೇಕಲ್ಲ, ಒಂದು ಸಿಗರೇಟ್ ಸೇದಲ್ಲ, ಒಂದು ಪಾನ್ ಪರಾಗ್ ಹಾಕಲ್ಲ, ಗುಟ್ಕ ಹಾಕಲ್ಲ, ಏನಿಲ್ಲ, ಅಭ್ಯಾಸ ಏನಿಲ್ಲ. ನೈಟ್ ಹೋಗ್ಬೇಕಲ್ಲ ಅಲ್ಲಿವರೆಗೂ, ನಮ್ಗೆ ಅವೆಲ್ಲ ಅಂಟಲ್ಲ. ಅದಕ್ಕೇ ತಿನ್ಕೊಂಡು ಬೋಟಿ ಗಿಟಿ ತಿನ್ಕೊಂಡು ನಿಧಾನಕ್ಕೆ ಆದಷ್ಟು ಒಂದು ಯಡಿಯೂರು ಟೋಲ್ವರೆಗೂ ತಲುಪಿಟ್ರೆ ಸಾಕು ಅನ್ಸ್ಬಿಟ್ಟೈತೆ. ಅಷ್ಟು ನಿದ್ದೆ ಬತ್ತೈತೆ ಆಗಲೇ. ಯಡಿಯೂರು ಟೋಲ್ ಹತ್ರ ಹೋಗಿ ಆರಾಮಾಗಿ ಶಿಸ್ತಾಗಿ ಪಾಚಂಬಿಡೋಣ. ತಿರ್ಗಾ ಇನ್ನು ಒಂದು 4 ಗಂಟೆ ಪಾಯಿಂಟಿಗೆ ನಾಳೆ ಸಾಯಂಕಾಲ 4 ಗಂಟೆಗೆ ಹೋದ್ರು ಸಾಕು, ಖಾಲಿ ಮಾಡ್ಕೊಂಡು ಕೊಡ್ತಾರೆ. ತಿರ್ಗಾ ನಾಳೆ ನೈಟ್ ನೈಟ್ ಬರೋಣ. ಬನ್ನಿ, ಇಲ್ಲಿಂದ ಮೂವ್ ಮಾಡೋಣ ಫಸ್ಟು. ಬಂಕುಗೂ ಬಂದೆ, ಪಾಪ ಬಂಕ್ ಹುಡುಗರೆಲ್ಲ ಮಲಗ್ಬಿಟ್ಟಿದ್ರು, ಬಂಕು ಕ್ಲೋಸ್ ಆಗಿತ್ತು. ಪಾಪ ನನಗೋಸ್ಕರ ಎದ್ದು ಇವಾಗ ಡೀಸೆಲ್ ಹಾಕಿಸ್ತವ್ರೆ. ಬನ್ನಿ, ಡೀಸೆಲ್ ಗೀಸೆಲ್ ಹಾಕಿಸ್ಕೊಂಡು ಆಗಲೇ ನಿದ್ದೆ ಸಿಕ್ಕಾಪಟ್ಟೆ ಎಳಿತೈತೆ. ಹಾಗೆ ಹೋಯ್ತಾ ನಾನು ಇಷ್ಟಕ್ಕೆ ಮಾಗಡಿನೇ ಎಂಡು ಅನ್ಕೋತೀನಿ, ಮಾಗಡಿನೇ ಲಾಸ್ಟ್ ಅನ್ಕೋತೀನಿ. ಎಲ್ಲಿವರೆಗೂ ಆಯ್ತೋ ಅಲ್ಲಿವರೆಗೂ ಹೊಡಿಯೋಣ, ಅರ್ಜೆಂಟ್ ಏನಿಲ್ಲ. ನಾಳೆ ಸಾಯಂಕಾಲ 6 ಗಂಟೆವರೆಗೂ ಟೈಮ್ ಐತೆ, ಆಲ್ಮೋಸ್ಟ್ ಹೊಡಿಯೋಣ. ಬನ್ನಿ, ಡೀಸೆಲ್ ಹಾಕ್ಸ್ಕೊಂಡು ಹೊರಡೋಣ ಇಲ್ಲಿಂದ. ಮಾಗಡಿಲಿ ಇದ್ದೀನಿ, ಆಲೆ ಜುಮ್ ಅಂತ ಐತೆ ಒಂದು ರೌಂಡು. ಅದಕ್ಕೆ ಸೈಡ್ಗೆ ಹಾಕ್ಬಿಟ್ಟು ಪರಿಸರ ಕರೆ ಮಾಡೋಣ ಅಂತ ಸೈಡ್ಗೆ ಹಾಕಿದ್ದೆ. ಹಿಂಗೆ ಟೈರ್ ಗೀರ್ ನೋಡ್ಕೊಳ್ಳೋಣ ಅಂತ. ಹೊಸ ಟೈರು ಎಕ್ಸ್ಟ್ರಾ ಬಟನ್ ಏನು ಹಾಕ್ಸಿದ್ನೋ ಆಲೆ ಸ್ಟೆಪ್ ಬರ್ತೈತೆ, ಸ್ಟೆಪ್ ಹೊಡಿತೈತೆ. ಅಲೈನ್ಮೆಂಟ್ ಮಾಡಿಸ್ಬೇಕು, ಅಲೈನ್ಮೆಂಟೇ ಮಾಡಿಸಿರ್ಲಿಲ್ಲ. ಬೆಳಗ್ಗೆ ಮಾಡ್ಸೋಣ ಅಂತ ಹೋದೆ, ಎಲ್ಲೂ ತೆಗ್ದಿರಲಿಲ್ಲ. ಒಂದು 2-3 ಕಡೆ ಹೋದೆ, ತೆಗ್ದಿರಲಿಲ್ಲ. ಬನ್ನಿ, ಒಂದು ಲೆವೆಲಲ್ಲಿ ನಿದ್ದೆ ಬರ್ತೈತೆ ನನಗೆ. ಯಡಿಯೂರು ಟೋಲ್ ತಲುಪಿಟ್ರೆ ಸಾಕು, ಇನ್ನೊಂದು 1.5 ಅವರ್ 2 ಅವರ್ಗೆ ಅಲ್ಲಿಗೆ ಹೋಗ್ತೀನಿ. ಅಲ್ಲಿಗೆ ಹೋಗ್ಬಿಟ್ರೆ ಸಾಕು, ಅಲ್ಲಿ ಹೋಗಿ ತಾಚೆ ಮಾಡ್ಬಿಡ್ತೀನಿ ಆರಾಮಾಗಿ. ಬನ್ನಿ ಹೋಗೋಣ ಅಲ್ಲಿಗೆ. ಇದೇ ಭಾರತ್ ಬೆನ್ಸ್ ಗಾಡಿ.
ಯಪ್ಪ, ಎಷ್ಟು ತೂಗುಡ್ಸ್ತವ್ರೆ ಅಂದರೆ, KL ಗಾಡಿ ಇದು, ಎಷ್ಟು ತೂಗುಡ್ಸ್ತವನೆ ಅಂದರೆ ಪಾಪ ಡ್ರೈವರು. ಅವ್ನು ನೋಡ್ಬೋದು, ಅಪ್ಪ ಅಪ್ಪ ಪಟ್ಟೆ ನೋಡೋದು, ಲೆಫ್ಟಿಗೆ ಹೋಯ್ತವನೆ, ಲೆಫ್ಟಿಗೆ ಹೋಯ್ತಾನೆ, ಈ ಕಡೆ ಎಳ್ಕಂತಾನೆ, ಲೆಫ್ಟಿಗೆ ಹೋಯ್ತಾನೆ, ಈ ಕಡೆ ಎಳ್ಕಂತಾನೆ. ಯಪ್ಪ ಪಾಪ, ಅದೆಷ್ಟ ಯಪ್ಪ ಡ್ರೈವರ್ಗಳ ಕಷ್ಟ ಯಾರ್ಗೆ ಹೇಳೋಣ ಹೇಳಿ. ಫೈನಲಿ ಯಡಿಯೂರು ಟೋಲ್ ಹತ್ರ ಬಂದೆ. ಈಗ ಟೈಮ್ ಬಂದು 4:40 ಆಗೈತೆ. 1 ಅವರ್ ಮಲಗಿದ್ರೆ ಸಾಕು, 6 ಗಂಟೆವರೆಗೂ, 6, 6:30ವರೆಗೂ ಮಲಗಿದ್ದು ಎದ್ಬಿಟ್ರು ಸಾಕು. ಬನ್ನಿ ಮಲ್ಕೊಳ್ಳೋಣ, ನಿದ್ದೆ ಮಾತ್ರ ಸರಿಯಾಗಿ ಸೈಕಾಗಿ ಬರ್ತೈತೆ. ಫಸ್ಟ್ ಮಲಿಕೊಂಬಿಡೋಣ ಬನ್ನಿ, ಮಲ್ಗೋಣ ಜೊತೆಗೆ ಎಲ್ಲರೂ. ಟೈಮ್ ಬಂದು 6:30, ಈಗ ಎಚ್ಚರ ಆಗೈತೆ. ನಿಧಾನಕ್ಕೆ ಇಲ್ಲಿಂದ ನಿಧಾನಕ್ಕೆ ಹೋಗೋಣ ಬನ್ನಿ. ಎಷ್ಟೊತ್ತು ತಂಪಿರುತ್ತೋ ಅಷ್ಟೊತ್ತು ಮೂವ್ ಮಾಡೋಣ, ಆಮೇಲೆ ಸರಿಯಾಗಿ ಮಲ್ಕೊಳ್ಳೋಣ ಅಷ್ಟೇ. ಬನ್ನಿ. ಈ ಸೇವೆ ಕ್ಲೈಮೇಟ್ ಮಾತ್ರ ಮಸ್ತಾಗೈತೆ. ಹಿಂಗಿದ್ಬಿಟ್ರೆ ಡೈಲಿ ಒಳ್ಳೆ ಹನಿ ಹನಿ ಹಿಬ್ಬನಿ, ಒಳ್ಳೆ ಕ್ಲೈಮೇಟ್ ಮಾತ್ರ. ಹಿಂಗಿದ್ಬಿಟ್ರೆ ತಂಪಾಗಿರ್ತದೆ, ಗಾಡಿ ಓಡ್ಸೋಕೆ ಒಳ್ಳೆ ಮೂಡ್ ಬರ್ತದೆ. ಗುರು, ಈಗ ಆಗಿರೋ ಆಕ್ಸಿಡೆಂಟು 800, 800 ಅಲ್ಲ, i10, i10. ಏನೋ ಮಾಡ್ತೀರಾ, ಹೆಂಗಂದ್ರೆ ಹಂಗೆ ಬರ್ತಾರೆ. ಅದಕ್ಕೆ ಹೇಳೋದು, ಡ್ರೈವಿಂಗಲ್ಲಿ ನಿಧಾನ ಇರಬೇಕು, ಆರಾಮ್ ಇರಬೇಕು, ರೆಸ್ಟ್ ಇರಬೇಕು ಅಂತ. ಅಯ್ಯೋ ದೇವ್ರೆ. ಪುರದಲ್ಲಿ ಇದ್ದೀನಿ, ಇಲ್ಲೇ ಹೋಟೆಲ್ ಕರ್ನಾಟಕ ಅನ್ನೋ ತಾವು ನಾಷ್ಟ ಗಿಷ್ಟ ಮಾಡ್ಕೊಂಡು ಬಂದೆ. ಈಗ ಇಲ್ಲಿಂದ ಹೋಗೋಣ, ಇನ್ನೂ ಬೇಜಾನ್ ಟೈಮ್ ಐತೆ. ಈಗ ಟೈಮ್ ಬಂದು 9 ಗಂಟೆ ಆಗೈತೆ. ಬನ್ನಿ, ಇನ್ನೂ ಬೇಜಾನ್ ಟೈಮ್ ಐತೆ, ಆರಾಮಾಗಿ ಹೋಗೋಣ. ತಲೆ ಏನು ಕೆಡ್ಸ್ಕೊಳ್ಳೋದು ಬೇಡ. ಆಮೇಲೆ ಬನ್ನಿ, ಹೋಗ್ತಾ ಹೇಳ್ತೀನಿ, ಇನ್ನೊಂದು ಮ್ಯಾಟ್ರ್ ಇದೆ. ನಮಸ್ಕಾರ ಯೋಗೇಶ್ ಅಣ್ಣ, ಮಾಡೋಣ ರಿವ್ಯೂ ವಿಡಿಯೋ ಮಾಡ್ತೀನಿ. ಗಾಡಿ ಎಷ್ಟಾಯಿತು, ಏನಾಯಿತು, ಖರ್ಚು ಎಲ್ಲ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಗಾಡಿ ಕೆಲಸ ಐತೆ. ಪ್ರತಿ ವಿಡಿಯೋದಲ್ಲೂ ನೀವು ಅದೊಂದೇ ಕಮೆಂಟ್ ಹಾಕ್ತಾ ಇದ್ದೀರಾ, ನೋಡ್ತಾ ಇದ್ದೀನಿ, ಮಾಡ್ತೀನಿ. ಈಗ ಒಂದು ಸ್ವಲ್ಪ ಕೆಲಸ ಐತೆ, ಇನ್ನೊಂದು ಸ್ವಲ್ಪ ಗಾಡಿ ಕೆಲಸ ಐತೆ, ಅದು ಮುಗಿಸ್ಕೊಂಡು ಒಟ್ಟಿಗೆ ಎಷ್ಟು ಖರ್ಚಾಯಿತು ಗಾಡಿಗೆ, ಏನಾಯಿತು ಲೆಕ್ಕಾಚಾರ ಎಲ್ಲ ಮಾಡಿ ಹೇಳ್ತೀನಿ. ಓಕೆನಾ ಅಣ್ಣ? ಯೋಗೇಶ್ ಅಣ್ಣ, ನೆಮ್ಮದಿನ ಅಣ್ಣ? Thank you ಅಣ್ಣ, ಪ್ರತಿ ವಿಡಿಯೋ ನೋಡಿ ಕಮೆಂಟ್ ಆಗ್ತಾ ಇದೆಯಲ್ಲ. ಇನ್ನು ಪಾಯಿಂಟ್ ಬಂದು 16 ಕಿಲೋಮೀಟ್ರ್ ಐತೆ. ಅಲ್ಲಿ ನಿಲ್ಸಕ್ಕೆ ಜಾಗ ಇರಲ್ಲ, ಹೋಟ್ಲು ಇರಲ್ಲ. ಅದಕ್ಕೆ ಇಲ್ಲೇ ಹೋಟ್ಲಲ್ಲಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಬಂದೆ. ಹಂಗೆ ಕಲ್ಗಿಲ್ಲವ ಅಂತ ನೋಡ್ಬಿಟ್ಟು ಕಲ್ಲು ಗಿಲ್ಲು ತಗೊಂಡೆ. ಇನ್ನೂ 5 ಅವರ್ ಟೈಮ್ ಐತೆ. ಎಲ್ಲ ಬಾಗಲಕೋಟೆನೇ ಶೆಕೆ, ಬಾಗಲಕೋಟೆನೇ ಶೆಕೆ ಅಂತಾರೆ. ಒಂದು ಸಲ ಮಂಗ್ಳೂರ್ಗೆ ಹೋಗ್ಬಿಟ್ಟು ಬಂದ್ಬಿಟ್ರೆ ಬಾಗಲಕೋಟೆನೂ ಶೆಕೆ ಅನ್ಸಲ್ಲ, ಯಾವುದೂ ಶೆಕೆ ಅನ್ಸಲ್ಲ. ಮಂಗ್ಳೂರು ಮುಂದೆ ಯಾವುದು ನಿಲ್ಲು ಎಲ್ಲ. ಅಪ್ಪ ಬನ್ನಿ, ಹಂಗೆ ನೋಡ್ಕೊಂಡು ಹೋಗೋಣ ನಿಧಾನಕ್ಕೆ ಪಾಯಿಂಟ್ಗೆ. ಪಾಯಿಂಟಿಗೆ ಬಂದೆ. ಈ ಬಿಸಿಲು ತಡೆಯೋಕ್ಕಾಗ್ದಿರ ಎಲ್ಲ ಸೀಟ್ ಹಾಕಿದ್ದೀನಿ ಆ ಕಡೆಗೆ. ಈಗ 5 ಗಂಟೆ 6 ಗಂಟೆ ಹಿಂಗೆ ಸ್ಟಾರ್ಟ್ ಮಾಡ್ತಾರೆ ಕಲ್ಲಿನ. ಅಷ್ಟೊತ್ತಲ್ಲಿ ಒಂದು ರೌಂಡ್ ಒಳ್ಳೆ ನಿದ್ದೆ ಮಾಡ್ಕೊಂಬಿಟ್ರೆ ಸುಖ ನಿದ್ದೆ. ಬನ್ನಿ, ಈಗ ನೆರಳಿರೋದಕ್ಕೂ ಅದಕ್ಕೂ ಒಂದು 2 ಅವರ್ ಶಿಸ್ತಾಗಿ ಮಲಗೋಣ. ಊಟ ಗೀಟ ಎಲ್ಲ ಆಗೈತೆ, ಒಂದು 2 ಅವರ್ ಮಲಗೋಣ, ರೆಸ್ಟ್ ಮಾಡೋಣ ಬನ್ನಿ.
ಒಂದು 6:30 ಈಗ ಅನ್ಲೋಡಿಂಗ್ ಹಾಕಿಸ್ಕೊಂಡವ್ರೆ. ಇಲ್ಲಿಂದ ಅನ್ಲೋಡಿಂಗ್ ಹಾಕಿಸ್ಕೊಂಡು ಡೈರೆಕ್ಟ್ ಊರಿಗೆ ಹೋಗ್ಬೇಕು. ಊರಲ್ಲಿ ಸ್ವಲ್ಪ ಕೆಲಸ ಐತೆ. ಬನ್ನಿ, ಅನ್ಲೋಡ್ ಮಾಡಿಸ್ಕೊಂಡು ಸಿಗೋಣ. ಎಂಪ್ಟಿ ಹಾಕ್ಬೋದು ಅನ್ಕೋತೀನಿ. ಎಂಪ್ಟಿ ಗಿಂಪ್ಟಿ ಎಲ್ಲ ಲೋಡ್ ಮಾಡಿಸ್ಕೊಂಡು ಸಿಗೋಣ ಬನ್ನಿ. ಫೈನಲಿ ಊರಿಗೆ ಬಂದಾಯಿತು. ಟೈರ್ ಯಾಕೋ ಹೆವಿ ಸ್ಟೆಪ್ ಹೊಡಿತೈತೆ. ಹಂಗೆ ಹೋಯ್ತಾ ಮಂಡ್ಯದಲ್ಲಿ ಅಲೈನ್ಮೆಂಟ್ ಎಲ್ಲ ಮಾಡಿಸ್ಕೊಂಡು ಹೋಗೋಣ ಬನ್ನಿ. ಹಂಗೆ ನಮ್ಮ ಮನೆಗಿನೆಗೆ ಹೋಗ್ಬಿಟ್ಟು ಬರೋಣ. ಏನಂತ ಶಿಷ್ಯ? ಅಕ್ಕ ಬನ್ನಿ, ಹೋಗ್ಬಿಟ್ಟು ಸಿಗೋಣ. ಹಾಗೆ ಎಲೆಕ್ಟ್ರಿಕ್ ಶಾಪ್ ಅಂಗಡಿ ಹತ್ರ ಬಂದಿದ್ದೆ. ಇದು ವೈಪರು ಸ್ವಲ್ಪ ಹೋಗೈತೆ, ಮಳೆ ಬೇರೆ ಸ್ಟಾರ್ಟ್ ಆಗೈತೆ. ಮತ್ತು ಲೆಫ್ಟ್ ಸೈಡ್ದು ಹೈ ಬೀಮ್ ಬರ್ತಾಯಿಲ್ಲ. ಹಂಗೆಲ್ಲ ಮಾಡಿಸ್ಕೊಳ್ಳೋಣ ಅಂತ ಬಂದೆ. ನೋಡಿದ್ರೆ ಏನು ಐಟಮ್ ಇಲ್ಲ ಅಂತವ್ರೆ. ಬನ್ನಿ, ನಾಳೆ ತರಿಸ್ತೀನಿ ಅಂದವ್ರೆ, ನೋಡೋಣ. ಈ ಯಾವುದು ಇದ್ದು ಬಂಟ್ವಾಳ ವ್ಲಾಗ್ನ ಇಲ್ಲೇ ಎಂಡ್ ಮಾಡೋಣ. ಪ್ರತಿ ಸಲ ಹೇಳೋಂಗೆನೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ಬಡ ಹುಡುಗನ ಬೆಳೆಸಿ. ಧನ್ಯವಾದಗಳು ಫ್ರೆಂಡ್ಸ್, ಧನ್ಯವಾದಗಳು.